ರಾಹುಲ್ ಗಾಂಧಿ ಅವರು ಏನು ಮಾತಾಡಿದ್ದಾರೆ ಅವರು ಸಂಪೂರ್ಣವಾಗಿ ನಮ್ಮ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ ಆಗ ಪ್ರಿಯಾಂಕರಿಗೆ ಅವರು ನಮ್ಮ ಆಳಂದ ಶಾಸಕರು ಅವರಿಬ್ಬರೂ ಸೇರಿ ಕಂಪ್ಲೇಂಟ್ ಫೈಲ್ ಮಾಡಿದ್ರು ಸುಮಾರು ಆರು ಸಾವಿರ ಓಟ್ನ ನಮ್ಮ ಕ್ಷೇತ್ರದಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಕೇಸು ರಿಜಿಸ್ಟರ್ ಆಯಿತು ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯಿತು ಇಲ್ಲೂ ರಿಜಿಸ್ಟರ್ ಆಯಿತು ಮತ್ತು ಕೆಆರ್ಪುರಂ ರಿಜಿಸ್ಟರ್ ಆಯಿತು ನಾವು ಇದರ ಬಗ್ಗೆ ಚೆಲುಮೆ ವಿಚಾರದಲ್ಲೂ ಕೂಡ ಬೇಕಾದಷ್ಟು ಹೋರಾಟ ಮಾಡಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಕೂಡ ನಾವೆಲ್ಲ ಹೋಗಿದ್ದೆವು ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ ನ್ಯೂಸ್ ಏಟೀನ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ ದಯವಿಟ್ಟು ಇಲ್ಲಿರುವಂತಹ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ ಈಗ ಇಲ್ಲಿ ವಿಚಾರ ಏನಿದೆ ಅಂತಂದ್ರೆ ಸಿಒ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು ಯಾವ ಫೋನ್ ನಂಬರು ಅಂತ ಯಾವ ಫೋನ್ ನಂಬರ್ ಇಲ್ಲ ಅಂದ್ರೆ ಹೆಂಗಾಗ್ತದೆ ಯಾರು ಈಗ ಆನ್ಲೈನಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ಪ್ರಾವಿಷನ್ ಇದೆ ಅರ್ಜಿ ಕೊಡಲಿಕ್ಕೆ ಪ್ರಾವಿಷನ್ ಇದೆ ಯಾರು ಅರ್ಜಿ ಕೊಟ್ಟಿದ್ರು ಯಾಕೆ ಕೊಟ್ಟಿದ್ದಾರೆ ಈಗಿರೋಂತ ವೋಟರ್ಸ್ ಇರೋನೇನೆ ಅವರು ಯಾರು ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ ಅನ್ನೋ ಒಂದು ಸಂಶಯದ ಮೇರೆಗೆ ದಲಿತರು ಮೈನಾರ್ಟೀಸು ಬೇರೆಯವರು ಎಲ್ಲರೂ ಜನರಲ್ ಅವ್ರನ್ನೂ ಕೂಡ ಅವರು ಡಿಲೀಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಯಾರು ಕಾಂಗ್ರೆಸ್ ಎಲ್ಲ ಐಡೆಂಟಿಫೈ ಮಾಡಿಕೊಟ್ಟಿದ್ದಾರೆ ಆಮೇಲೆ ಕೆಲವು ಫೋನ್ ನಂಬರ್ಸ್ ಎಲ್ಲ ನನಗೆ ಬಂದಂಥ ಮಾಹಿತಿ ಪ್ರಕಾರ ಹೊರಗಡೆಯವರು ಬೇರೆ ರಾಜ್ಯವರು ಪಕ್ಕದ ಬಾರ್ಡ್ರವರೆಲ್ಲ ಕೂಡ ಎಲ್ಲ ಇದ್ದಾರೆ ಸೊ ಎಲ್ಲ ವೆಲ್ ಪ್ಲಾನ್ಡ್ ಆಗಿ ಆ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ರು ಅದು ಒಂದು ಸ್ಟೇಜ್ಗೆ ನಿಂತ್ಕೊಳ್ತೋದು ಆಮೇಲೆ ನಮಗೆ ಸಿಒ ಡಿ ಅವರು ಫರ್ದರ್ ಎನ್ಕ್ವೈರಿ ಮಾಡಬೇಕು ಅಂತ ಹೊರಟಾಗ ಅವರು ನಮಗೆ ಮಾಹಿತಿಯನ್ನು ಕೊಡಲಿಲ್ಲ ಅವರು ಕೇಳಿದ್ರು ಹೋಗ್ಬೇಡ ನಂಬರ್ ಗೊತ್ತಾದರೆ ನಂಬರು ಲೊಕೇಶನ್ನು ಏನಂತ ಕೊಟ್ಟಿದ್ದಾರೆ ಅಂತೇಳಿ ಎಲೆಕ್ಷನ್ ಕಮಿಷನ್ ನಮ್ಮ ಸಹಕಾರ ಕೊಡಬೇಕದಕ್ಕೆ ಯಾಕೆಂದ್ರೆ ಅವ್ರಿಗೆ ಅನುಕೂಲ ಇದು ಇಂಥದನ್ನ ತಪ್ಪಿಸಬೇಕು ಅಂತ ದೃಷ್ಟಿಯಿಂದ ಇದು ಅವರು ಇದಕ್ಕೆ ಭಾಗಿಯಾಗಿದ್ದಾರಾ ಯಾಕೆ ಕೊಡ್ತಾ ಇಲ್ಲ ಅನ್ನೋದೆಲ್ಲ ಒಂದು ದೊಡ್ಡ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ ಆ ದೃಷ್ಟಿಯಿಂದ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹೇಬರು ನಿಂದೇನೆ ಅವರ ಕ್ಷೇತ್ರದಲ್ಲಿ ಅವರ ಜಿಲ್ಲೆಯಲ್ಲಿ ಆಗ್ತಾ ಇರೋ ಸಮಸ್ಯೆ ಬಗ್ಗೆ ಇಂಥವೆಲ್ಲ ಕೂಡ ಬಗ್ಗೆ ಪ್ರಸ್ತಾವನೆ ಕೂಡ ಅವರು ಮಾಡಿದರು ಸೊ ಇದನ್ನು ಇವತ್ತು ಅವರು ತೆಗೆದುಕೊಂಡು ಮಾಧ್ಯಮದಲ್ಲಿ ನ್ಯಾಷನಲ್ ಮೀಡಿಯಾದಲ್ಲಿ ಇವತ್ತು ಅವರು ಕೊಟ್ಟಿದ್ದಾರೆ ಅದು ಸತ್ಯ ಇದೆ ಸೊ ಅದಕ್ಕೆ ಅವರ ಇನ್ವೆಸ್ಟಿಗೇಷನ್ಗೆ ನಾವು ಸಿಒಡಿ ಅವರಿಗೆ ಕೇಳಿದಾಗ ಅವರು ವಾಪಸ್ ರಿಪ್ಲೈ ಮಾಡದಿರೋದು ಸತ್ಯ ಇದೆ ಅದ್ರ ಸುಳ್ಳೇನಿಲ್ಲ ನಾವು ಕೆಲವು ಫೈಲ್ ಕೇಳಿದ್ದು ಇಲ್ಲಿ ನಮಗೂ ಮಾಹಿತಿ ಕೇಳೋ ನಮಗೂ ಮಾಹಿತಿ ಕೊಟ್ಟಿಲ್ಲ ನೀವು ಕ್ಷಾಪ್ನೆ ಕೇಳಿ ವಿಡ್ಡ್ರಾ ಮಾಡಿ ಅಂತ ಹೇಳ್ತಾ ಇದ್ದಾರೆ ಫಸ್ಟ್ ನಾವು ಕೇಳಿದ ಮಾಹಿತಿ ನೀವು ಕೊಡ್ರಿ ಆಮೇಲೆ ಮಿಕ್ಕಿದ ಮಾತು ಅಂತ ನಾವು ಹೇಳ್ತಾ ಇದ್ದೀವಿ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರು ಈ ಸರ್ಕಾರದ ಜೊತೆಗೂಡಿ ಈ ಎಲ್ಲಾ ಫ್ರಾಡ್ಗಳಿಗೂ ಅವರು ಅನುಕೂಲ ಮಾಡಿಕೊಡ್ತಿದ್ದಾರೆ ಬಿಜೆಪಿಗೆ ಮತ್ತೆ ಗವರ್ಮೆಂಟ್ಗೆ ಅನ್ನುವಂತ ಒಂದು ಆರೋಪವನ್ನು ತುಂಬಾ ಗಂಭೀರವಾಗಿ ಮಾಡಿದ್ದಾರೆ ನಾನು ಅವ್ರು ಏನ್ ಮಾತಾಡಿದರೆ ಸತ್ಯ ಇದೆ ಅಂತ ಹೇಳಿದನಲ್ಲ ವೈ ಈಗ ನೋಡಿ ಈಗ ಆಯ್ತಪ್ಪ ಯಾರು ವೋಟ್ ಎಲ್ಲಾಗ್ತಾನೆ ಅಂತ ಗೊತ್ತಿಲ್ಲ ಬಟ್ ಈಸ್ ಇಟ್ ನಾಟ್ ದಿ ಡ್ಯೂಟಿ ಆಫ್ ದಿ ಎಲೆಕ್ಷನ್ ಕಮಿಷನ್ ಇದನ್ನ ನಂಬರ್ ಫೋನ್ ಈಗ ಯಾರು ನಿಮ್ಗೆ ಡಿಲೀಟ್ ಮಾಡಬೇಕಂತ ಕೊಟ್ಟು ಒಂದು ಫೋನ್ ನಂಬರ್ ಕೊಡ್ತಾರಲ್ಲ ಅವನ ಹೆಸರಿಗೆ ಒ ಟಿ ಪಿ ಹೋಗ್ಬೇಕಲ್ಲ ಇಟ್ ಈಸ್ ನಾಟ್ ಒನ್ ಒನ್ ಮಿನಿಟ್ ಪ್ರೊಸೆಸ್ ಅವನ ಅರ್ಜಿ ಕೊಟ್ಟ ತಕ್ಷಣ ಡಿಲೀಟ್ ಏನಾಗಲ್ಲ ಟಿ ಪಿ ಹೋಗಬೇಕು ಕನ್ಫರ್ಮೇಶನ್ ಆಗಬೇಕು ಯಾರು ಕೊಟ್ಟವನಂತ ಅವನೇ ಕೊಟ್ಟವನ ಬೇರೆಯವನೇ ಕೊಟ್ಟವ್ ಡಿಲೀಟ್ ಮಾಡಬೇಕಾದ್ರೆ ಸ್ವಂತ ನಾನು ಕೊಡಬೇಕು ಎಲ್ ಒ ಅಬ್ಜೆಕ್ಷನ್ ಫೈಲ್ ಮಾಡಬೇಕು ಬಿಎಲ್ಎ ಎಲ್ ಎ ಅಬ್ಜೆಕ್ಷನ್ ಫೈಲ್ ಮಾಡಬೇಕು ಒ ಬರೀಬೇಕು ಅದೆಲ್ಲ ಪ್ರೊಸೆಸ್ ಆಗಬೇಕಲ್ಲ ಇದನ್ನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ದೇಶದ ಉದ್ದಗಲೂ ಕೂಡ ನಮ್ಮ ಮತ ನಮ್ಮ ಹಕ್ಕು ನಿಮ್ಮ ಮತದನ್ನ ಕಾಯಬೇಕಾದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲೆಕ್ಷನ್ ಕಮಿಷನ್ ಈಗ ಸುಪ್ರೀಂ ಕೋರ್ಟಲ್ಲೂ ಏನು ಹೇಳಿದ್ದಾರೆ ವೇರ್ ಡೋಂಟ್ ಡಿಪೆಂಡ್ ಆನ್ ದಿ ಪೊಲಿಟಿಕಲ್ ಪಾರ್ಟೀಸ್ ಇಟ್ ಈಸ್ ಡ್ಯೂಟಿ ಆಫ್ ಎಲೆಕ್ಷನ್ ಕಮಿಷನ್ ಟು ಪ್ರೊಟೆಕ್ಟ್ ಎವರಿ ಸಿಟಿಜನ್ಸ್ ಎವರಿ ರೈಟ್ ಅಂತ ಹೇಳಿದ್ದಾರೆ ಏ ನಾವು ಕಾಂಗ್ರೆಸ್ ಅವರು ಅಬ್ಜೆಕ್ಷನ್ ರೈಸ್ ಮಾಡಿಲ್ಲ ದಳದವರು ಮಾಡಿಲ್ಲ ಬಿಜೆಪಿಯವರು ಮಾಡಿಲ್ಲ ದಟ್ ಇಸ್ ನಾಟ್ ಇಂಪಾರ್ಟೆಂಟ್ ಅವ್ರು ಮಾಡ್ತಾರೋ ಬಿಡ್ತಾರೋ ಎಲೆಕ್ಷನ್ ಕಮಿಷನ್ ನ್ಯಾಯಬದ್ದವಾದಂತಹ ಮತದಾನವನ್ನು ಹಕ್ಕನ್ನು ಕಾಪಾಡಬೇಕು ಯಾವಾಗ ಅದಕ್ಕೆ ಸರ್ವೆ ಹೋಗ್ತಾರೆ ಮೆಕ್ಕದ್ ಹೋಗ್ತಾರೆ ಇನ್ಕ್ಲೂಡಿಂಗ್ ದಿ ಡೆಪ್ಟಿ ಕಮಿಷನರ್ ಆಲ್ ವಿಲ್ ಬಿ ದಿ ಎಂಪ್ಲಾಯೀಸ್ ಆಫ್ ಎಲೆಕ್ಷನ್ ಕಮಿಷನ್ ಅಂಡ್ ದಿ ಕಂಟ್ರೋಲ್ ಆಫ್ ಎಲೆಕ್ಷನ್ ಕಮಿಷನ್ ಅವ್ರು ಕೆಲಸ ಮಾಡಬೇಕಾಗ್ತದೆ ನ್ಯಾಯಾಲಯಕ್ಕೆ ಯಾಕ್ರಿ ಓಕೆ ಹೋಗ್ಬೇಕು ಸರ್ಕಾರ ನ್ಯಾಯಾಲಯ ಹೋಗ್ಬೇಕು ಇಸ್ ಕಾಮನ್ ಮ್ಯಾನ್ ಪಾಪ ನ್ಯಾಯಾಲಯಕ್ಕೆ ಹೋಗ್ತಾರೆ ನಾವು ಗೌರ್ಮೆಂಟೇ ಬರೀತಾ ಇದೀವಿ ಅದನ್ನೇ ನಾವು ಹೇಳ್ತಾ ಇರೋದು ಕೋರ್ಟ್ಗೆ ಯಾಕೆ ನಾವೇ ಎಲೆಕ್ಷನ್ ಸರ್ಕಾರದವರು ಕೋರ್ಟ್ಗೆ ಹೋಗ್ತದ ಸಿಇಡಿ ಅವ್ರಿಗೆ ಹೋಗೋಕಾಗ್ತದೆ ಅವ್ರ ಮೇಲೆ ವಿಚಾರಿಸ್ತಾ ಇದಾರೆ ಅಷ್ಟೇ ಬಿಜೆಪಿ ಲೀಡರ್ ರವಿಶಂಕರ್ ಪ್ರಸಾದ್ ಸರ್ ಕಾನೂನಿನ ಮೇಲೆ ಮತ್ತೆ ಸಂವಿಧಾನದ ಮೇಲೆ ಒಂದು ಚೂರು ಗೌರವ ಇಲ್ಲದಿರುವಂತಹ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿನ ಮಾಡಿ ಸುಳ್ಳು ಆರೋಪ ಮಾಡಿದ್ದಾರೆ ಅದೇ ಅವರ ಪತ್ರಿಕಾಗೋಷ್ಠಿ ಆಗಿದ್ದ ತಕ್ಷಣವೇ ಎಲೆಕ್ಷನ್ ಕಮಿಷನ್ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದೆ ಅಲಿಗೇಷನ್ ಮಾಡಿರೋದೆಲ್ಲ ಸುಳ್ಳು ಅಂತ ಹೇಳಿ ಬಟ್ ಡಾಟಾ ಯಾವುದೂ ಕೊಟ್ಟಿಲ್ಲ ಈಗ ನಾವು ಲೆಟರ್ ಬರೆದಿರೋ ನಿಜ ತಾನೆ ಲೆಟರ್ ರಿಲೀಸ್ ಮಾಡಿರ್ಬೇಕಲ್ಲ ಲೆಟರ್ ರಿಲೀಸ್ ಆಗಿರ್ಬೇಕಲ್ಲ ಮತ್ತೆ ಇನ್ನೇನು ಡಾಟಾ ಬೇಕು ಯಾವುದೇ ಬಂದಿಲ್ಲ ಎಲೆಕ್ಷನ್ ಕಮಿಷನ್ ರಿಲೀಸ್ ಮಾಡಬೇಕು ನಾವು ನಮ್ಮ ಡೆಪ್ಟಿ ಕಮಿಷನರ್ ಆಗಿದಂತ ಡೆಪ್ಟಿ ಕಮಿಷನರ್ ಎಲ್ಲ ನ ನೀವು ತೆಗೆದು ಇಟ್ಕೊಳ್ಳಿ ಅಂತ ನಾವು ಹೇಳಿದೀವಿ ನಾವು ಹುಷಾರಾಗಿರಿ ಅಂತೇಳಿ ನೀವೇ ಅದಕ್ಕೆ ಅರ್ಥನ ನೀವೇ ದಯವಿಟ್ಟು ಮಾಧ್ಯಮ ರಾಜ್ಯ ಜನತೆಗೆ ಏನು ನಡೆದಿದೆ ಅಂತ ದಯವಿಟ್ಟು ತಾವೇ ಎಲ್ಲದಕ್ಕೂ ಕೂಡ ಟ್ರಯಲ್ ನಡೆಸಿರಲ್ಲ ಇದಕ್ಕೂ ಒಂದು ಟ್ರಯಲ್ ನಡೆಸಿ ದಟ್ ಈಸ್ ವಾಟ್ ಆಮ್ ಟೆಲಿಂಗ್ ಈ ದೇಶದಲ್ಲಿ ಮತದಾರ ಮತದಾರದವರಿಗೆ ಹಕ್ಕಿಗೆ ಭಂಗ ಆಗ್ತಾ ಇದೆ ನಾವು ಮುಂದಕ್ಕೆ ಬರ್ತೀವಿ ನಿಮ್ಮ ಓಟ್ನ ತೆಗೆದು ಇನ್ನೊಂದು ಬೂತ್ಗೆ ಹಾಕೋದು ಇನ್ನೊಂದು ಓಟ್ನ ತೆಗೆದು ಇಲ್ಲ ಹಾಕೋದು ಒಂದ್ ಮನೇಲಿ ನಾಲ್ಕು ಜನ ಇತ್ತು ಅಂದ್ರೆ ಎರಡು ಓಟ್ನ ಒಂದು ಬೂತ್ ಅಲ್ಲಿ ಇಡೋದು ಎರಡು ಬೋಟ್ನ ಇನ್ನೊಂದು ಬೂತ್ ಹಾಕೋದು ಇವೆಲ್ಲ ಕೂಡ ನಡೀತಾ ಇದೆ ಈಗ ಫಸ್ಟ್ ಈಗ ಏನು ಅವ್ರು ಮಾಡಲಿ ಈಗ ಏನ್ ಮಾಡಬೇಕು ಅಂತಿದ್ದಾರೆ ಅದನ್ನ ನಾವೇನು ಅಬ್ಜೆಕ್ಷನ್ ರೈಸ್ ಮಾಡಿದೀವಿ ಏನ್ ಇಶ್ಯೂ ಕೇಳಿದೀವಿ ಏನ್ ಇನ್ಫಾರ್ಮೇಶನ್ ಕೇಳಿದೀವಿ ಅದು ಕೊಡಲಿ ಸಿ ಓಡಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾರದು ಅಂತ ಈಚೆ ಬರ್ತದಲ್ಲ ಆ ಫೋನ್ ನಂಬರ್ ಈಚೆ ಬರ್ತದಲ್ಲ ಯಾವ್ದಾದ್ರು ಒಂದು ಫೋನ್ ಅಡ್ರೆಸ್ ಅಲ್ಲಿ ಅವರು ಮಾಡಿರ್ಬೇಕಲ್ಲ ಇಲ್ಲ ಫೇಕ್ ನಂಬರ ಹೊಸ ನಂಬರ ಇನ್ನೊಬ್ಬ ಮಾಡಿದಾರ ಅದೆಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆಗಲಿ ಚರ್ಚೆ ಎಂತ ಕಾನೂನಲ್ಲಿ ಅವಕಾಶ ಇರಬೇಕಾದ್ರೆ ಕಾನೂನಲ್ಲೇನೆ ನೀವು ನನ್ನ ಇದನ್ನ ನೋಡಿ ನೀವು ಎಲೆಕ್ಷನ್ ಕಮಿಷನ್ದು ರೂಲ್ಸ್ ಏನಿದೆ ನೋಡಿ ಎಲೆಕ್ಷನ್ ಕಮಿಷನ್ ರೂಲ್ಸ್ ಅಲ್ಲೇ ಸಂಪೂರ್ಣವಾಗಿ ಅವರಿಗೆ ಬ್ಯಾಲೆಟ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಮೊದಲೇ ಮಾಡಿಕೊಟ್ಟಿದ್ದೀವಿ ಅವಶ್ಯಕತೆ ಇಲ್ಲ ಅದು ಆಲ್ರೆಡಿ ದೇಹ ಅವರಿಗೆ ಪವರ್ಸ್ ಇದೆ ನೋಡಪ್ಪ ನಿನ್ನ ಮಾತೆಲ್ಲ ನಾನು ಕೇಳಕ್ ತಯಾರಿಲ್ಲ ನಮ್ಗೆ ಏನಾದ್ರು ಅಫಿಷಿಯಲ್ ಆಗಿ ಅವ್ರು ರೈಟಿಂಗ್ ಅಲ್ಲಿ ಕೊಟ್ಟರೆ ಅದು ಕೇಳ್ತೀವಿ ನಮ್ಮಲ್ಲಿರುವಂತಹ ಆಕ್ಟ್ ಪ್ರಕಾರ ನಾವು ಕೊಡ್ತೀವಿ ಅದು ಡಿಲಿಮಿಟೇಷನ್ ಆದ್ಮೇಲೆ ಡಿಪಾರ್ಟ್ಮೆಂಟ್ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡ್ತಾರೆ ಸರ್ಕಾರ ವಿಲ್ ನಾಟ್ ಮಿಡ್ಲ್ ವಿತ್ ದಟ್ ದೇವ್ ಆಥರೈಸ್ ದೇ ವಿಲ್ ಡೂ ಇಟ್ ಎಲೆಕ್ಷನ್ ಕಮಿಷನ್ ಏನು ಅವಕಾಶ ಇದೆ ಅದು ಮಾಡ್ತಾರೆ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ ನ್ಯೂಸ್ ಏಟಿನ್ ಕನ್ನಡ ಈಗ ಆ್ಯಪ್ನಲ್ಲೂ ಲಭ್ಯವಿದೆ ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿಕೊಂಡು ಆ್ಯಪ್ ಅನ್ನ ಡೌನ್ಲೋಡ್ ಮಾಡುವುದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ